ಈಗ ನೋಡ್ರಿ, ನಾನು ಮತ್ತು ಊರಿಗೆ ಹೊಂಟೀವ್ರಿ. ಈಗ ಕಾರ್ಯಕ್ರಮ ಅದ ರೀ, ಕಾರ್ಯಕ್ರಮಕ್ಕೆ ಹೊಂಟೀನಿ ನಾನು. ಸಮೃದ್ಧಿಗೆ ಮತ್ತು ಸಮ್ಮುಗ ಕರ್ಕೊಂಡು ಹೊಂಟೀನಿ. ಚೆನ್ನಮ್ಮಗಂತ್ರ ಮನೆಗೆ ಬಿಟ್ಟಿನಿ ರೀ, ಯಾಕಂದ್ರೆ ಸುಮ್ಮನೆ ಹೊಸ ಮಂದಿಗೆ ಗಾಡಿ ಮೇಲೆ ತೊಗೊಂಡು ಹೋಗೋದೆಲ್ಲಿ, ಮತ್ತು ಅದ್ರಾಗ ಆ ಕಡೆ ಬಸ್ಸಿಗೆ ಹೋಗೋದು ಅಂಥೇಳಿ ಕರ್ಕೊಂಡು ನಡೆದಿಲ್ಲ ರೀ. ಚೆನ್ನಮ್ಮ ಮನ್ಯಾಗ ರೀ ಅವ್ರ ಅಜ್ಜಿ ಸಂಗಟ. ಇಲ್ಲಿ ನೋಡ್ರಿ, ಸಮೃದ್ಧಿ, ನಾನು, ಸಮ್ಮು ಹೋಗ್ಲತ್ತೀವಿ ರೀ ಗಾಡಿ ಮ್ಯಾಗ. ನಮ್ಮ ತಮ್ಮ ಅಂತಂದ್ರೆ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತಾನೆ ರೀ, ಅಂದ್ರೆ ಕಲಬುರ್ಗಿಗೆ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬಸ್ಸಿಗೆ ಏರ್ಸಿ ಬರ್ತಾನೆ ರೀ. ನಾ ಆ ಕಡೆ ಊರಿಗೆ ಹೋಗ್ತೀನಿ ರೀ, ಅಂದ್ರೆ ಫಿರೋಜಾಬಾದ್ಗೆ ಹೋಗ್ತೀನಿ ರೀ. ಇಲ್ಲಿಂದ ಗುಲ್ಬರ್ಗ ಬಸ್ ಸ್ಟ್ಯಾಂಡಿಂದ ಬಸ್ಸಿಗೆ ಕುಂದ್ರಿಸ್ಬಿಟ್ರಿ ಅಂತಂದ್ರೆ ಸೀದಾ ನಾನು ನಮ್ಮೂರು ದರ್ಗಾಕ್ಕೆ ಹೋಗಿ ಇಳಿತೀನಿ ರೀ. ಹಾಗಾಗಿ ಈಗ ತಮ್ಮ ಬಸ್ಸಿನ ತನಕ ಬಿಡ್ಲಕ್ಕೆ ಹೊಂಟಾನ ರೀ ಗಾಡಿ ಮ್ಯಾಗ. ಯಜಮಾನ್ರಂದ್ರೆ ಲಗ್ನ ಇತ್ತು, ಲಗ್ನಕ್ಕೆ ಹೋಗ್ಯಾರವರು, ಅದಕ್ಕೆ ತಮ್ಮನ ಕೂಡ ಹೊಂಟೀನಿ ರೀ ನಾನು. ಈಗ ನೋಡ್ರಿ, ನಾನಿಲ್ಲಿ ಬಸ್ಸಿಗೆ ಕೂತೀನಿ ರೀ. ಈಗ ನೋಡ್ರಿ, ನಾನು ಬಸ್ ಸ್ಟ್ಯಾಂಡ್ಗೆ ಬಂದ್ಮೇಲೆ ಬಸ್ಸಿಗೆ ಕುಂದ್ರಸ್ಯಾರ ರೀ. ಬಸ್ನ್ಯಾಗ ಕೂತೀನಿ. ಇನ್ನು ಬಸ್ ಅಂತ್ರ ಇನ್ನೂ ಬಿಟ್ಟಿಲ್ಲ ರೀ ಬಸ್ಸ. ಈಗ ಇನ್ನು ಗುಲ್ಬರ್ಗ ಬಸ್ ಸ್ಟ್ಯಾಂಡ್ನಾಗ ಇದ್ದೇವೆ ನೋಡ್ರಿ ನಾವು. ನಮ್ಮ ಸಮ್ಮು ನೋಡ್ರಿ ಹಾಯ್ ಮಾಡಕತ್ತಾನೆ ಎಲ್ಲರಿಗೂ. ಊರಿಗೆ ಹೊಂಟಾನಲ್ರಿ, ಅದಕ್ಕೆ ಖುಷಿ ರೀ ಅವನಿಗೆ. ಅಂದ್ರೆ ಭೀ ಊರಿಗೆ ಹೋದ್ರೆ ಅವಾಗಿನ ಅವಾಗ ವಾಪಸ್ ಬರ್ಬೇಕು ರೀ ಅವನಿಗೆ. ಮತ್ತು ಊರೊಳಗೆ ಇರ್ತೀವಂದ್ರೆ ಬ್ಯಾಡ ಅಂತಿರ್ತಾನೆ. ಇದು ನೋಡ್ರಿ ಗುಲ್ಬರ್ಗ ಬಸ್ ಸ್ಟ್ಯಾಂಡು. ಎಷ್ಟು ಬಸ್ ಬಂದ್ರೆ ಫುಲ್ ಫುಲ್ ಹೋಗಿರ್ತಾವೆ ರೀ. ಮತ್ತು ಒಂದು ಅರ್ಧ ಗಂಟೆ ನಿಂತೇವ್ರಿ ನಾವು, ಬಸ್ ಇರಲಿಲ್ಲ ಅದಕ್ಕೆ. ಮತ್ತು ಅಂದ್ರೆ ನಮ್ಮ ಊರಿಗೆ ಎಕ್ಸ್ಪ್ರೆಸ್ ಬಸ್ಗಳು ನಿಂದ್ರಸಂಗಿಲ್ಲ ರೀ, ಹಾಗಾಗಿ ಆರ್ಡಿನರಿ ಬಸ್ ಬರೋ ತನಕ ನಿಂತೆವು. ನಿಂತ ಮೇಲೆ ಈಗ ಹೊಂಟೀವಿ ಈಗ ಬಸ್ಸಿನಾಗ. ಇನ್ನು ನಮ್ಮ ಊರಂತೂ ಇನ್ನೂ ದೂರ ಅದ ರೀ. ಬಸ್ ಬರ್ಲಕ್ಕ ಲೇಟ್ ಆಯ್ತು ರೀ ನನಗೆ, 5 ಗಂಟೆ ಆಯ್ತು ರೀ. ಅಂದ್ರೆ 4:30ಗೆನ ನಾವು ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೇವೆ ರೀ. ಬಸ್ ಬರೋದು 4:30ಗೆ ಬಂತು ರೀ, ಆದ್ರೆ ಅರ್ಧ ಗಂಟೆ ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ನಿಂತತ್ ರೀ. ಈಗ 5 ಗಂಟೆ ಆಗ್ತಾ ಬಂತು ರೀ ಟೈಮ. ನಮ್ಮೂರಿಗೆ ಹೋಗ್ಲಕ್ಕೇನು ಜಾಸ್ತಿ ಟೈಮ್ ಬೇಕಿಲ್ಲ ರೀ, ಒಂದು ಅರ್ಧ ಗಂಟೆ ಟೈಮ್ನಾಗೂ ಹೋಗ್ಬೋದು ರೀ. ಅರ್ಧ ಗಂಟೆದಾಗ ನಾವು ನಮ್ಮ ಊರಿಗೆ ಹೋಗ್ತದೆ ರೀ ಬಸ್. ಅಂದ್ರೆ ಜಾಸ್ತಿ ಏನು ಟೈಮ್ ಬೇಕಲ್ಲ ರೀ ಬಸ್ಸಿಗೆ ಹೋದ್ರೂ. ಮತ್ತು ಅಂದ್ರೆ ನಾವು ಗಾಡಿ ಮ್ಯಾಗ ಹೋದ್ರೆ 1 ಗಂಟೆ ಬೇಕು ರೀ. ಯಾಕಂತಂದ್ರೆ ನಾವು ಇರೋ ಜಾಗದಿಂದ ನಾವು ಗುಲ್ಬರ್ಗ ದಾಟ್ಬೇಕಂದ್ರೆ ಅರ್ಧ ಗಂಟೆ ಟೈಮ್ ಹೋಗ್ತದೆ ರೀ. ಮತ್ತು ನಾವು ಆ ಕಡೆ ಅಂದ್ರೆ ರಾಮ ಮಂದಿರ್ಲಿಂದ ಮತ್ತು ಆ ಕಡೆ ಅರ್ಧ ಗಂಟೆ ಬೇಕು ರೀ, 1 ಗಂಟೆ ಬೇಕು ರೀ ಗಾಡಿ ಮ್ಯಾಗ ಹೋಗ್ಬೇಕಂತಂದ್ರೆ. ಬಸ್ಸಿಗೆ ಹೋದ್ರೆ ಯಾಕಂದ್ರೆ ಬಸ್ ಸ್ಟ್ಯಾಂಡ್ಲಿಂದ ಆ ಕಡೆ, ಬಸ್ ಸ್ಟ್ಯಾಂಡ್ಲಿಂದ ಆ ಕಡೆ ಸಮೀಪ ಆಗ್ತದೆ ರೀ. ಹಂಗಾಗಿ ಒಂದು ಅರ್ಧ ಗಂಟೆದಾಗ ನಾವು ದರ್ಗಾಕ್ಕೆ ಹೋಗ್ಬೋದು ರೀ. ಈಗ ಫರ್ತಾಬಾದ್ ಬಂತು ನೋಡ್ರಿ ಇದು. ಈಗ ಫರ್ತಾಬಾದ್ ರೀ ಇದು. ಇಲ್ಲಿ ಅಂತ್ರ ಎತ್ತುಗಳು ಕಟ್ತಾರೆ. ಇದಂದ್ರೆ ಎತ್ತುಗಳು ಸಂತಿ ಆಗ್ತದೆ ನೋಡ್ರಿ ಇಲ್ಲಿ. ಯಾವಾಗ ಭೀ ಇಲ್ಲಿ ಎತ್ತುಗಳು ಇರ್ತಾವೆ ರೀ ಇವ. ಅಂದ್ರೆ ಮಾರ್ಲಕ್ಕೆ ಬರ್ತಾವಲ್ಲ ರೀ ಎತ್ತುಗಳು, ಅವು ಎತ್ತುಗಳು ಅಂತ ಹೇಳ್ತಾರೆ ನಮ್ಮ ಯಜಮಾನ್ರು ಅಂತಂದ್ರೆ. ಇದು ನೋಡ್ರಿ ಫರ್ತಾಬಾದ್ ರೀ. ಈಗ ಫರ್ತಾಬಾದ್ ಆದ್ಮೇಲೆ ಒಂದೆರಡು ಸಣ್ಣ ಸಣ್ಣ ಹಳ್ಳಿ ಹತ್ತವ್ರಿ. ಹಳ್ಳಿ ಹತ್ತದ ಮೇಲೆ ನಮ್ಮೂರು ದರ್ಗಾ ಬರ್ತದೆ ರೀ. ಈಗ ನೋಡ್ರಿ, ನನ್ನ ದರ್ಗಾಕ್ಕೆ ಬಂದು ಇಳ್ದೀನಿ ರೀ. ಇಲ್ಲೇ ನೋಡ್ರಿ ನಮ್ಮೂರು ದರ್ಗಾ. ಅಂದ್ರೆ ಕ್ರಾಸಿಗೆ ಇಳಿಸ್ತಾವ್ರಿ ಬಸ್ಗಳು. ಬಸ್ಸಿಗೆ ಬಂದ್ರೆ ದರ್ಗಾಕ್ಕೆ ಇಳಿಬೇಕು ರೀ. ಮತ್ತು ನಮ್ಮೂರ್ದ ಜೀಪಿಗೆ ಬಂದೇವು ಅಂತಂದ್ರೆ ಸೀದಾ ಊರಾಗ ಹೋಗ್ತಾವ್ರಿ. ಇದು ನೋಡ್ರಿ ನಮ್ಮ ಫಿರೋಜಾಬಾದ್ ದರ್ಗಾ.
ನಮ್ಮ ಮೈದ್ನ ಗಾಡಿ ತೊಗೊಂಬರ್ತೀನಿ ಅಂತ ಹೇಳಿ ಅದ್ರ ಸಲೇಕ ನಾನು ಇಲ್ಲೇ ನಿಂತ್ರಿ. ಆಟೋಗಳು ಇದ್ದು ರೀ, ಆಟೋಕ್ಕೆ ಮತ್ತು ಹೋಲಿಲ್ಲ ರೀ. ಅದು ಮೈದ್ನ ಬರ್ತೀನಿ ಅಂದ್ರಲ್ರಿ, ಗಾಡಿ ತೊಗೊಂಡು ಇಲ್ಲೇ ನಿಂತೀನಿ.
ನೋಡ್ರಿ, ಊರಿಗೆ ಬಂದಿದ್ದೆವು. ಈಗ ಲಕ್ಷ್ಮಿ ಮನೆಗೆ ಬಂದೇವ್ರಿ. ಮತ್ತು ಇಲ್ಲಿ ಕಾರ್ಯಕ್ರಮ ಅದ ರೀ ನಮ್ಮ ಮನ್ಯಾಗ. ಅದಕ್ಕೆ ಈಗ ಫಿರೋಜಾಬಾದ್ ಬಂದು ನೋಡ್ರಿ. ನಾನು ಈಗ ಅಷ್ಟೇ ಬಂದೀನಿ ರೀ. ಸಮೃದ್ಧಿ ಅಂತಂದ್ರೆ ಆಟ ಆಡ್ಲಿಕತ್ತಾಳ, ಸಮೂನು ಆಟ ಆಡ್ಲಿಕತ್ತಾನ, ಎಲ್ಲರೂ ಆಟ ಆಡ್ಲಿಕತ್ತಾರೆ ಅವ್ರು ಎಲ್ಲರ ಸಂಗಟ. ಇನ್ನ ಏನೇನು ಕೆಲಸ ಅದ ನೋಡ್ಬೇಕ್ರಿ ಈಗ. ಆಡ್ಲಿಕತ್ತಾನ್ರಿ ಇಲ್ಲಿ. ಏ ಬಾರೋ,
ಅಲ್ಲಿಗೆ.
ಎಲ್ಲಿಗೆ ಹೋತಿ? ಬಾಯ್ ಕಡೆ ಹಣಗಿ ತಿಗಿ, ಬಾಯ್ದಂದು ಬಾಯ್ ಕಡೆ ಹಣಗಿ ತಿಗಿ ಬಾ. ಸುಮ್ಮ ಹಾಕೋದು ಕಲ್ಸೋದು ಇಡ್ತಾರ ಅವ್ರು.
ಹಂಗೆ ಮಾಡ್ತಾವ. ಈ ಕೋಳಿನೇ ಇಲ್ಲ ತಿನ್ನಾಕ.
ಇದು ಲಕ್ಷ್ಮಿ ಬಿಲಕ್.
ಎಲ್ಲ ಹೋಗ್ಯಾವ ಮುಂಗುಲಿ.
ಈಗ ನೋಡ್ರಿ ಟೈಮ 12 ಗಂಟೆಗೆನ ಇದ್ದೀನಿ ರೀ ನಾನು. ಅಂದ್ರೆ ಈಗ ಫಿರೋಜಾಬಾದ್ ಬಂದಿನಲ್ರಿ ನಾನು. ಮತ್ತು ಇಲ್ಲಿ ಫಂಕ್ಷನ್ ಅದಲ್ರಿ, ಅಂದ್ರೆ ಜೋಳ ಕಾರ್ಯಕ್ರಮ ಅದ ರೀ ಮತ್ತು ನಮ್ಮ ಲಕ್ಷ್ಮಿ ಮಗಂದ. ಹಾಗಾಗಿ ಇವತ್ತು ನಾನು ಬಂದಿನಲ್ರಿ. ಈಗ 12 ಗಂಟೆಗೆನ ಎದ್ದ ಜಳಕ ಅದೆಲ್ಲ ಆಯ್ತು ರೀ. ರಾತ್ರಿ 12 ಗಂಟೆಗೆ ರೀ ಜಳಕ ಅದೆಲ್ಲ ಆಯಿತು. ಮತ್ತು ಬ್ಯಾಳೆ ಹಾಕಿನಿ ಒಲಿ ಮ್ಯಾಗ, ಬ್ಯಾಳೆ ಕುದ್ಲಿಕತ್ತಾವ. ಮತ್ತು ಅನ್ನಕ್ಕೆ ಇಟ್ಟಿದ್ದೆವು, ಅನ್ನ ಭೀ ಅಲ್ಲತ್ತದ. ಈಗ ಹಿಟ್ಟನ್ನ ನಮ್ಮ ಸಮೃದ್ಧಿ ಸಮೂಹ ಅಂತ ಇಬ್ರು ಮನ್ಕೊಂಡಾರ್ರಿ ಅವ್ರು. ಈಗ ಬ್ಯಾಳೆ ಕುದ ನೋಡಿ ಬೆಲ್ಲ ಹಾಕಿ ಹೂರ್ಣ ಹರ್ಕೊಂಡ ಹೋಳ್ಗೆ ಮಾಡ್ಬೇಕ್ರಿ. ನಮ್ಮ ಅನ್ನಪೂರ್ಣ ಹೂರ್ಣ ಹರಿತಾಳ, ನಾವು ಹೋಳ್ಗೆ ಮಾಡ್ತೇವ್ರಿ. ಈಗ ನೋಡ್ರಿ ಸಮೃದ್ಧಿ ಮಕ್ಕೊಂಡಾಳ, ಸಮೂನು ಮಕ್ಕೊಂಡಾನ, ಇಬ್ರು ಮಕ್ಕೊಂಡಾರ್ರಿ ಅವ್ರಂತರ.
ಈಗ ನೋಡ್ರಿ ರಾತ್ರಿ 2 ಗಂಟೆ ಅದ್ರಿ. 2 ಗಂಟೆಗೆ ನಾನಿಲ್ಲಿ ಹೂರಣ ರುಬ್ಲಿಕತ್ತೀನಿ ರೀ.
ತೂತ ಹಾಕುದು.
ಅಂದ್ರೆ ಬ್ಯಾಳೆ ಎಲ್ಲ ಕುದ್ದೂರಿ, ಕುದ್ಮೇಲೆ ಈಗ ನಾನು ಹೂರಣ ಒಂದು ಸ್ವಲ್ಪ ರುಬ್ಕೊಂಡು ನಾವು ಇಲ್ಲೇ ಅಕ್ಕೋರೊಬ್ರು ಬರ್ತಾರೆ ರೀ, ಅಕ್ಕ ಮತ್ತು ನಾನು ಇಬ್ಬರು ಹೋಳ್ಗೆ ಮಾಡ್ತೇವೆ ರೀ. ನಮ್ಮ ಅನ್ನಪೂರ್ಣ ಅಂತ ಹೂರಣ ಅರ್ದು ಅರ್ದು ಕೊಡ್ತಾಳೆ ರೀ. ಆದ್ರೆ ಮೊದ್ಲು ಒಂದಿಟ ಹರ್ಕೊಂಡು ಕೂತೇವೆ ಅಂತಂದ್ರೆ ಈ ಕಡೆ ಮತ್ತೆ ಅನ್ನಪೂರ್ಣ ಅರ್ಧ ಕೊಟ್ಟಂಗೆ ನಾವು ಹೋಳ್ಗೆ ಮಾಡ್ಕೊಳಕ್ಕೆ ಬರ್ತದೆ ರೀ. ಅದಕ್ಕೆ ನಾನು ನಂತರ ಹೂರಣ ರುಬ್ಲಿಕತ್ತೀನಿ ನೋಡ್ರಿ ಇಲ್ಲೇ.
ಮನೆ.
ಇದು ಎಲ್ಲಪ್ಪ ಅಂತಂದ್ರೆ ನಮ್ಮ ಲಕ್ಷ್ಮಿ ಮನ್ಯಾಗ ರೀ. ಎಲ್ಲರೂ ನೋಡಿರಿ ನೀವು, ಅಂದ್ರೆ ನಮ್ಮ ನೆಗೇಣಿ ನಮ್ಮ ಲಕ್ಷ್ಮಿಗೆ ವಿಡಿಯೋಸ್ ನೋಡಿರಿ.
ನಮ್ಮನೆ ಅದ.
ಅದಕ್ಕೆ ಅವ್ರದ್ದು ಜೋಳ ಕಾರ್ಯಕ್ರಮದಲ್ರಿ. ಹಾಗಾಗಿ ನೋಡ್ರಿ ಈಗ 2 ಗಂಟೆಗೆ ರೀ, ರಾತ್ರಿ 2 ಗಂಟೆಗೆ ಹೂರ್ಣ ಹರಿಲಿತ್ತೀನಿ ನಾನು. ಇದೀಗ ಕಲ್ಲಿನಾಗ ಎಷ್ಟು ಹಾಕಿನಲ್ರಿ, ಇದಿಷ್ಟು ರುಬ್ಕೊಂಡು ತೊಗೋತೀನಿ ರೀ ನಾನು. ನಾವು ಹೋಳ್ಗೆ ಹಂಚಿಡ್ತೇವೆ ರೀ. ಆಮೇಲೆ ನಮ್ಮ ಅನ್ನಪೂರ್ಣ ಅಂತ ಅರ್ದು ಅರ್ದು ಕೊಡ್ತಾಳೆ, ಈ ಕಡೆ ಹೋಳ್ಗೆ ಮಾಡ್ತೇವೆ ರೀ. ನೋಡಿರಿ ಅಂದ್ರೆ ಒಳ್ಳದ ರೀ ಇದು, ಸಣ್ಣದ ರೀ ಒಂದು ಸ್ವಲ್ಪ ಒಳ್ಳೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ಅರ್ಲಿಕತ್ತೀವಿ ರೀ ನಾವು.
ಮಮ್ಮಿ ಮಮ್ಮಿ ಮಮ್ಮಿ.
ದೊಡ್ಡ ಒಳಿದ್ರೆ ಜಲ್ದಿನೇ ಬಡ ಬಡ ಅಂಥೇಳಿ ಅರಿಬೋದಿತ್ತು ರೀ.
ನೋಡ್ರಿ ಹೋಳ್ಗೆ ಮಾಡ್ದೇವ್ರಿ. ಹೋಳ್ಗೆ ಮಾಡೋದಾಯ್ತು. ನಾನು ಮತ್ತು ಇಲ್ಲೇ ನಮ್ಮ ಅಕ್ಕೋರು ಇದ್ರು ಒಬ್ಬರು, ಅಕ್ಕ ನಾನು ಹೋಳ್ಗೆ ಮಾಡ್ದೆವು. ನಮ್ಮ ಅನ್ನಪೂರ್ಣ ಅಂತಂದ್ರೆ ಹೂರ್ಣ ರುಬ್ಬಿ ಕೊಟ್ಟೋಡ್ರಿ. ಹೋಳ್ಗೆ ಮಾಡೋದಂತೂ ಕಂಪ್ಲೀಟ್ ಆಯಿತು. ಈಗ ಏನಿಲ್ಲ, ಟೈಮ್ 5 ಗಂಟೆ ಆದ್ರಿ. ಈಗ ರೆಡಿ ಆಗ್ಬೇಕ್ರಿ ಊರಿಗೆ ಹೋಗ್ಲಕ್ಕ. ಅಂದ್ರೆ ಜೋಳ ಕಾರ್ಯಕ್ರಮ ಬೇರೆ ಊರಾಗ ಅದ ರೀ, ಅದಕ್ಕೆ ಈಗೆಲ್ಲ ರೆಡಿ ಮಾಡ್ಕೋಬೇಕ್ರಿ ಮತ್ತೆ.
ಈಗ ನೋಡ್ರಿ ಹೋಳ್ಗಿದೆಲ್ಲ ಆದಮೇಲೆ ಇಲ್ಲೇ ರಾತ್ರಿಗೆ ನಾವು ಬ್ಯಾರ್ಲಾದೆಲ್ಲ ತುಂಬಿಟ್ಟಿದ್ರಿ. ಈಗ ಇನ್ನೊಂದಿಷ್ಟು ಗಂಟು ಕಟ್ಟಿಟ್ಟಿದ್ರಿ ರೊಟ್ಟಿಗಳು, ಮತ್ತು ಅವ ಚೀಲಕ್ಕೆ ತುಂಬ್ರಿ ಗಂಟ್ನ್ಯಾಗ ಮುರಿತಾವ ಅಂತ ಹೇಳಿದ್ರಿ. ಹಾಗಾಗಿ ಇವ ಚೀಲದಾಗ ತುಂಬ್ಲಿಕತ್ತಾಳ ನೋಡ್ರಿ ನಮ್ಮ ಅನ್ನಪೂರ್ಣ ರೊಟ್ಟಿಗಳು. ಇವೆಲ್ಲ ರೊಟ್ಟಿ ಏನದಲ್ರಿ ಹತ್ತಿ ಚೀಲ ಅದ್ರಿ ಅದು, ಹತ್ತಿ ಚೀಲದಾಗ ತುಂಬಿ ತೊಗೊಂಡು ಹೋಗ್ಲಾಕ್ರಿ. ಅಂದ್ರೆ ಜೋಳ ಕಾರ್ಯಕ್ರಮಕ್ಕೆ ರೊಟ್ಟಿ ಒಯ್ಲಾಕ್ರಿ. ಲಕ್ಷ್ಮೀ ಬೀವ ರೊಟ್ಟಿ ಎಲ್ಲ ಮಾಡ್ಸ್ಯಾಡ್ರಿ. ಅಂದ್ರೆ ಊರಾಗ ಎಲ್ಲರ ಮನೆಗಳಿಗೆ ಒಂದೊಂದು ಸೇರು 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 ಹಿಟ್ಟು ಹಾಕಿದ್ರ ಅಂತಂದ್ರೆ ರೊಟ್ಟಿ ಮಾಡಿಕೊಡ್ತಾರೆ ರೀ ಹಳ್ಳಿಗಳ ಕಡೆಗೆ ಅಂತಂದ್ರೆ. ನಾವು ಹೊಲ್ದಾಗ ಇರೋದ್ರ ಸಲ್ಯಾಕ ನಾವಂತರ ಏನು ಮಾಡಿದೆವು ಅಂತಂದ್ರೆ ರೀ, ಇಲ್ಲೇ ಅವರಿಗೆ ಅಕ್ಕೋರಿಗೆ ಕರೆಸಿ ಇಲ್ಲೇ ಮನ್ಯಾಗನ ರೊಟ್ಟಿ ಮಾಡಿಸಿದ್ರಿ. ಆದ್ರೆ ಊರಾಗ ಹಂಗಿಲ್ಲ ರೀ, ಎಲ್ಲರ ಮನೆಗಳಿಗೆ ಒಂದೊಂದು ಸೇರು ಹಿಟ್ಟು ಕೊಟ್ರೆ ಸಾಕ್ರಿ, ರೊಟ್ಟಿ ಮಾಡಿ ಮಾಡಿ ತಂದ ಮನೆಗೆ ಕೊಡ್ತಾರೆ ರೀ ಊರಾಗ.
ನಾವು ಹೊಲ್ದಾಗ ಇದ್ದಿದ್ದು ಸಲ್ಯಾಕ ಅವ್ರಿಗೆ ಹಚ್ಚ ರೊಟ್ಟಿ ಮಾಡಿಸಿದ್ದೇವೆ ರೀ, ಅಕ್ಕೋರಿಗೆ ಹಚ್ಚಿ. ಈಗ ನಾನು ರೆಡಿ ಆಗೀನಿ ರೀ. ಈಗ ಹೋಗ್ಬೇಕು ರೀ ಊರಿಗೆ ಜೋಳ ಕಾರ್ಯಕ್ರಮಕ್ಕೆ. ಅದಕ್ಕೆ ಈಗ ಇವ ಒಂದಷ್ಟು ರೊಟ್ಟಿಗಳು ತುಂಬ್ಕೊಂಡು ಗಂಟು ಕಟ್ಟಿಟ್ಕೊಂಡು ಹೋಗ್ತೇವೆ ರೀ ಊರಿಗೆ.
ಈಗ ನಾನು ಆಗಿ ಅಂದೆ ಆಗಿನಿ.
ಇದು ತಂಬ ಅನ್ನಪೂರ್ಣ, ಅದು ಇದು ತಂಬ ಚಮಚಗಳು ತಂಬ 2-3. ಹ್ಞೂ ಅತ್ತ.
ಈಗ ನೋಡ್ರಿ ಇವೆಲ್ಲ ಹೋಳ್ಗೆ ನೋಡ್ರಿ, ನಾವು ರಾತ್ರಿಗೆ ಮಾಡಿಟ್ಟಿದ್ದು ಹೋಳ್ಗೆ ರೀ ಇವ.
ತಾಂಬ ಅನ್ನಪೂರ್ಣ, ಒಂದು ಬೆಂಗ್ ಇದು ತಮ್ಮ ಚಮಚ ತಂಬ ಇದ್ರಾಗೆ ಹಾಕ್ತೀನಿ.
ಅಂದ್ರೆ 5 ಗಂಟೆ ಆಯ್ತು ರೀ ನಮಗೆ ಹೋಳ್ಗೆ ಮಾಡ್ಬೇಕಾದ್ರೆ ಟೈಮ. ನಾನು ಅಕ್ಕ ಇಬ್ಬರು 2 ಹಂಚಿಟ್ಟ ರೊಟ್ಟಿ ಮಾಡಿದ್ರಿ. ಇದು ರೊಟ್ಟಿ ಅಲ್ರಿ, ಹೋಳ್ಗೆ ಮಾಡೀವ್ರಿ. ದೀಡ್ ಸೇರು ಬೇಳೆ ಹಾಕಿದ್ರಿ ನಾನು.
ಹಾಕ್.
ಈಗ ಹೋಳ್ಗೆ ಅದೆಲ್ಲ ಕಟ್ಲಕತ್ತೀನಿ ನೋಡ್ರಿ, ಒಂದು ಬುಟ್ಟಿ ಒಳಗೆ ಇಟ್ಕೇಸಿಂದ್ರ ಗಂಟು ಕಟ್ಲತ್ತೀನಿ ರೀ. ಈಗ ಅಂತಂದ್ರೆ ಅವೆಲ್ಲ ಗಂಟು ಕಟ್ಟಿಟ್ಟು ಬಂದ್ರಿ. ನಾ ಟೈಮ್ ಬಂದಿರಲಿಲ್ಲ ರೀ, ಅವೆಲ್ಲ ಸಾಮಾನುಗಳು ತೊಗೊಂಡು ಹೋಗ್ಬೇಕಂತ ಅನ್ಕೊಂಡ್ರೆ. ಅದಕ್ಕೆ ಮತ್ತೆ ಇಲ್ಲೇ ದೇವ್ರಿಗೆ ಸಮಾಡಿ ಹೋದ್ರೈತೆ ಅಂತೇಳಿ ಮಕ್ಳು ಕರ್ಕೊಂಬಂದ್ರಿ. ಸಿಂಗೋಡ್ರ ಮುತ್ಯಾಗ ನಮಸ್ಕಾರ ಮಾಡಿ ಹೋದ್ರೈತೆ ಅಂತೇಳಿ. ನಮ್ಮ ಮೈದ್ನ ನೋಡ್ರಿ ಇವ್ರ ಪೂಜೆ ಮಾಡ್ಲಕತ್ತಾರ ನೋಡ್ರಿ ಇಲ್ಲೇ ಗುಡಿಗೆ. ಇದು ನಮ್ಮ ಸಣ್ಣ ಮೈದ್ನ ರೀ ಇವ್ರು ಪೂಜೆ ಮಾಡ್ಲಕತ್ತಿರೋದು. ಈಗ ಊರಿಗೆ ಬಂದೇವ್ರಿ. ಇಲ್ಲೇ ನೋಡ್ರಿ ನಮ್ಮ ಪುಟ್ಟಿ ನಮ್ಮ ಚಿಕ್ಕಮ್ಮ ಇಲ್ಲೇ ಅರ ನೋಡ್ರಿ. ಅಂದ್ರೆ ನಮ್ಮ ತಂಗಿ ನಮ್ಮ ಚಿಕ್ಕಮ್ಮ ಬಂದ್ರು ಈಗ ಅವ್ರು ಭೀ. ಇದು ಜೋಳ ಕಾರ್ಯಕ್ರಮ ಇಲ್ಲಪ್ಪ ಅಂತಂದ್ರಿ. ಇದು ಜೋಳ ಕಾರ್ಯಕ್ರಮ ಭೀ ಹೊನ್ಕಿರಣಿಗೆ ರೀ. ಅಂದ್ರೆ ಈಗ ನಾವು ಮೊನ್ನೆ ಸಮೃದ್ಧಿ ಜೋಳ ಕಾರ್ಯಕ್ರಮನೂ ಹೊನ್ಕಿರಣಿಗೆ ಮಾಡೀವ್ರಿ. ಅಲ್ಲಿ ನಾಗಪ್ಪ ಮುತ್ತೆ ಅಂತ ಹೇಳ್ರಿ ಹೊಲದೊಳಗೆ ಗುಡಿ ಅದ ರೀ, ಅಲ್ಲಿ ಮಾಡೀವ್ರಿ. ಈಗ ಇದು ನಮ್ಮ ಲಕ್ಷ್ಮೀ ಮಗನ ಜೋಳ ಎಲ್ಲಪ್ಪ ಅಂತಂದ್ರಿ ಮರ್ಗಮಾಯಿ ಗುಡಿ ರೀ. ಹೊನ್ಕಿರಣಗಿ ಒಳಗೆ ಫೇಮಸ್ ಆಗಿರುವಂಥ ಮರ್ಗಮಾಯಿ ಗುಡಿ ರೀ.
ಕಡಬಿ ಕಡಬಿ
ಮರ್ಗಮಾಯಿ ಗುಡಿಗೆ ಬಂದೀವ್ರಿ ನಾವೀಗ. ಮರ್ಗಮಾಯಿ ಗುಡಿಯಾಗ ಮರ್ಗಮಾಯಿ ಗುಡಿಗೆನ ಜೋಳ ತೆಗಿಯೋದ್ರಿ.
ಅವ್ರ ಬಲ್ಲಿ ಇಸ್ಕೋಬೇಕು ಅಲ್ಲೇ.
ಲಕ್ಷ್ಮೀದ ಸಣ್ಣ ಮೈನಿ ನೋಡಿರಲ್ರಿ, ಅಂದ್ರೆ ನಮ್ಮ ಸಿಂಗೋಡಿಗೆ ಸಿಂಗೋಡಿ ಜೋಳ ಇಲ್ಲೇ ಮರ್ಗಮಾಯಿಗೆ ತೆಗಿತಾರ್ರಿ. ಸಿಂಗೋಡಿ ಮತ್ತು ಭಾಗಮ್ಮನು ಭೀ ಜಡಿ ತೆಗ್ದಿಲ್ರಿ ಆಕೆ ಅಷ್ಟು ದೊಡ್ಡಕ್ಕಾದ್ರ ಭೀ. ಅದಕ್ಕೆ ಅವರಿಬ್ರು ಇಲ್ಲೇ ಜಡಿ ತೆಗಿತಾರ್ರಿ. ಹಾಗಾಗಿ ಇಲ್ಲಿಗೆ ಬಂದೀವಿ ನೋಡ್ರಿ. ಇಲ್ಲೇ ನಿಂತಾರ ನೋಡ್ರಿ ಎಲ್ಲರೂ. ನಮ್ಮ ಸಮ್ಮುನು ನಿಂತಾರ ನೋಡ್ರಿ ಇಲ್ಲೇ. ಈಗ ಇಲ್ಲಿ ಆರತಿ ತೊಗೊಂಟಾಳ್ರಿ ನಮ್ಮ ತಂಗಿ. ಯಾಕಂದ್ರೆ ಇಲ್ಲಿ ದೇವ್ರಿಗೆ ಸುತ್ತ ಹಾಕ್ಬೇಕ್ರಿ, 2 ಸುತ್ತು ಆರತಿ ಎಲ್ಲ ಬೇಕ್ರಿ. ಅವ್ ನಾಗಪ್ಪ ನೋಡ್ರಿ ಅಲ್ಲಿ ನಿಂತಾನ. ಡೊಳ್ಳ ಎಲ್ಲ ಬರ್ಸಕತ್ತಾರ ನೋಡ್ರಿ, ಆರತಿ ಮಾಡ್ಲಕತ್ತಾರಲ್ರಿ ಅದ್ರ ಸಲಕ. ಈ ಅಕ್ಕ ನಾನು ಇಬ್ರು ಹೋಳ್ಗೆ ಮಾಡಿರೋದ್ರಿ ರಾತ್ರಿಗೆ. ಈಗಂತ್ರ ಇಲ್ಲೇ ನಮ್ಮ ಕಾಕ ನಮ್ಮ ಸಣ್ಣಮ್ಮ ನೋಡ್ರಿ ಇವರಿಬ್ರು.
ನಮ್ಮ ಕಾಕ ಸುಳ್ಳೆಲ್ಲ.
ನಿಮ್ಮ ಕಾಕ ಚಲೋ ಇಲ್ಲ? ನಿಮ್ಮ ತಾತನವ
ಬೇತನವ.
ನಿಂಗೆ ಬೈತಾನ?
ಹ್ಞೂ.
ನೀ ಚಾವು ಮಾಡ್ತಿಯಲ್ಲ ಮತ್ತು ಅದಕ್ಕೆ ಬೈತಾನ ನಿನಗೆ. ನೀ ಚಾವು ಯಾಕೆ ಮಾಡ್ಬೇಕಪ್ಪ? ಹೌದಿಲ್ಲ? ಇಲ್ಲೇ ನೋಡ್ರಿ ಗಾಳಿ ಒಂದು ಭಾಳ ಗಾಳಿ ಬಿಟ್ಟಿತ್ರಿ. ಅದಕ್ಕೆ ಆರತಿ ಹಚ್ಲಕ್ಕ ಒಂದು ಸ್ವಲ್ಪ ಲೇಟ್ ಐತ್ರಿ. ಗಾಳಿ ಭಾಳ ಜೋರಾಗಿ ಬಿಟ್ಟದ್ರಿ. ಅಂದ್ರೆ ಈಗ ಸುತ್ತ ಕಡೆಗೂ ಬೈಲದಲ್ರಿ, ಹಂಗೆ ಗಾಳಿ ಭಾಳ ಹತ್ತದ್ರಿ. ಗುಡಿ ಅಂತ್ರ ಭಾಳ ಅಂದ್ರೆ ಭಾಳ ಚಂದ ಅದ ರೀ ಮರ್ಗಮಾಯಿ ಗುಡಿ.
ಮಾಮ ತೋಟ ಹಾಕುದು, ಮಾಮ ತೋಟ ಹಾಕುದು.
ಅಂದ್ರೆ ಗುಡಿಯಾಗ ನಿಂತ್ರ ಹೊರಗೆ ಬರ್ಲಾರ್ದಂಗೆ ಅಷ್ಟ ಮಸ್ತ್ನಾಗ ರೀ. ಮತ್ತು ದೊಡ್ಡದು ರೀ ಗುಡಿನೂ. ಅಂದ್ರೆ ಗಾಳಿ ಬೀಳಲಿ ಮಳೆ ಬರಲಿ ಎಲ್ಲರಿಗೂ ನಿಂದಿರ್ಲಾಕ ಅನುಕೂಲ ಅದ ರೀ ಇಲ್ಲಿ. ಎಲ್ಲ ರೀತಿಲಿಂದನು ಮಳೆ ಅದು ಬಂದ್ರೂ ಏನು ಅಂಜಿಕೆ ಇಲ್ರಿ.
ಹೊಳ್ ಬಂದ ಹೋಗಿಲ್ಲ ಅವ ಮನಿಗೆ ಅಂದ್ರ.
ಓ ನಮ್ಮ
ಯಾ ಹೇಳಾಕಿ ಮಾತಾಡ. ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕಮ್ಮ ಅಂತಂದ್ರ ನಂದು ಸಮೃದ್ಧಿದು ಒಂದು ಫೋಟೋ ತೆಗಿವ, ಇಲ್ಲೇ ನಿಂದಿರ್ತೇವೆ ಅಂತ ಹೇಳಂದ್ರಿ ಅವ್ರ. ಫೋಟೋ ಯಾಕೆ ವಿಡಿಯೋನೇ ಮಾಡ್ತೀನಿ, ವಿಡಿಯೋ ಹಾಕ್ತೀನಿ ಅಂತೇಳಿ ನಾನು ವಿಡಿಯೋಸ್ ಮಾಡಿದ್ರಿ. ಸಮೃದ್ಧಿಗೆ ಎತ್ಕೊಂಡು ನಿಂತಾರ ನೋಡ್ರಿ ನಮ್ಮ ಚಿಕ್ಕಮ್ಮ ಅಂತಂದ್ರೆ. ಇವ್ರ ಹೊನ್ಕಿಣಿಗೆ ಒಳಗೆ ಇರ್ತಾರೆ ರೀ ಇವರು. ಇದು ಮರ್ಗಮ್ಮನ ಗುಡಿಯಿಂದ ಫೋಟೋ. ಇಲ್ಲೇ ನಮ್ಮ ತಂಗಿ ನೋಡ್ರಿ ಆಕಿ. ಅಣ್ಣ, ಏನ್ ನಡ್ಸಿದೆ?
ಎಣ್ಣೆಗೆ ಕುದಿತಾವ ಮತ್ತೆ ಎಣ್ಣೆ ಕೈತ.
ಹಾ, ಏನ್ ಮಾಡ್ಲಕತ್ತಿ?
ಓ, ಉಪ್ಪಿಟ್ಟು ಮಾಡಕತ್ತೀನಿ ನಡ್ಯವ.
ಉಪ್ಪಿಟ್ಟು ಮಾಡ್ಲಕತ್ತಿದ?
ದೇವ್ರ ಮಾಡಕ್ ಬಂದಾರ ನಮ್ಮ ಮಕ್ಕಳು.
ಹ್ಮ್.
ಉಪ್ಪಿಟ್ಟು ಮಾಡ್ತೀವಿ. ಯಾರು ಕುರಿ ಕೊಯ್ದವ್ರ, ಬೀಗಂಗ್ಸಾರ ಅದಕ್ಕೆ ಕುರಿ ಕೊಯ್ಲಾಕತ್ತಿ.
ಹ್ಮ್. ಹ್ಮ್.
ಈಗ ಜೀರಿಗೆ ಹಾಕು. ಈಗ ಜೀರಿಗೆ ಮಾತಾಡೋದಿಲ್ಲ, ನೀರ್ ಬಾಕಿ ಜೋರ್ ಮಾಡ್ತೇನೋ ವಿಡಿಯೋ ಮಾಡಕತ್ತೀನಿ ನಾವು, ರೊಕ್ಕ ಬರ್ತಾವ.
<laughs>
ಇಷ್ಟು ಹಾಕ್ಲೆ?
ಹಸು ಹಾಕ್ಬೇಕು.
ಅದಕ್ಕೆ ದೇವ್ರ ಮಾಡ್ತೀವಿ ಅಂತ ಹೇಳಿ.
ತೊಡೆ ಹಾಕು.
ಮಾನ್ಯ ಅವ್ರ ಮನುಷ್ಯ ಅಂತಿದ್ವಿ ಮಾಡಿದೆವು, ಹಾಕಿಲ್ಲ.
ತೊಡೆ ಹಾಕು.
ಹ್ಞೂಪ್ಪ.
ಬಕ್ಕಳತಾವ ಏ ನಿಮ್ಮ ಆಯಿ.
ಅದಿನ ನಿಂದ್ರ ಚಟಪಟ ಎಲ್ಲಿ ಉಳ್ಳಾಗಡ್ಡಿ.
ಆ ಎಣ್ಣಿನೇ ಕಾಯ್ದಿಲ್ಲ, ಮತ್ತ್ ಉಳ್ಳಾಗಡ್ಡಿ ಹಾಕ್ಯಂಡು.
ಇಬ್ರು ತಾಯಿ ಮಗಳು ಕಲ್ತಿ ಉಪ್ಪಿಟ್ಟು ಅವಡ ಸೋಡ ಮಾಡಿಡಂಗಿರಿ ನೋಡ.
ಎಣ್ಣೆಗೆ
ಅಲ್ಲಿ ಪುನಃ ಉಳ್ಳಾಗಡ್ಡಿ ನೋಡ್ರಿ, ಸಾಸ್ವಿ ಹಾಕಿರಿ, ಸಾಸ್ವಿ.
ಎಣ್ಣೆಗೆ ಹ್ಯಾಂಗ್ ಕುದಿತಾವ.
ಓಪ.
ಇವ ಈಗ ಹಾ.
ಐದೇ ಚಾಲು ಮಾಡ್ತೀನಪ್ಪ.
ನಾನು ಮಸ್ತ್ ಹೋಗ್ಯಪ್ಪ. ಎಷ್ಟಾಗ್ಯ ನೋಡಿದಿರ ನಾವು?
ಯಾವ ನೀರೆಲ್ಲಿ ತಂದಿಟ್ಟಿದೆ ಇದಕ್ಕೆ?
ಏ ಅತ್ತೆ, ನೀರ್ ಬಿಟ್ಟ ಎಣ್ಣೆಗೆ ನೋಡಿ ಇದು ಹ್ಯಾಂಗ.
ಇಲ್ಲ, ಇನ್ನ ಸಾಸ್ವಿ ಸುಳ್ಳಾರ್ದ ಉಳ್ಳಾಗಡ್ಡಿ ಹಾಕಿರಿ, ಉಳ್ಳಾಗಡ್ಡಿ ಸುಳ್ಳಾರ್ದ ಶೇಂಗಾ ಕಾಳು ಹಾಕಿರಿ.
ಇಲ್ಲಿ ನೋಡಿ, ಎದ್ರಾಗೆ ಇದಾತಾವ.
ಹೋಟೆಲ್ ನಷ್ಟ ಆಗತ್ತದ.
ಹೋಟೆಲ್ ಒಂದ್ ನೀರಾಗ ಮಾಡ್ತಾರ ನೋಡಿದಿಲ್ಲ?
ಯಾರ್ ಮಾಡ್ತಾರ?
ಆ ಉಪ್ಪಿಟ್ಟ.
ಹ್ಮ್.
ಉಂಡೋರ್ ನೋಡಿ ಒಂದ್ಸಲ ಇಲ್ಲ ಮಾಡಿ ಅನ್ಬೇಕು.
ಇಲ್ಲ, ಈ ಮೊಬೈಲ್ದಾಗ ತೋರ್ಸ್ಲಾಕತ್ತಾರಲ್ಲ.
ಹ್ಮ್.
ಏನ್
ನೀ ಒಬ್ರಿಗೆ ಬರ್ರ ಅನ್ಬೇಕು.
ಏ, ನಾವ್ ಹೋಗಲ್ವ ಎಲ್ಲಿ?
ನೀನ್ ಅವನದನ್ನ ವಿಡಿಯೋ ನೋಡಿ ಹಂಗದ ಏನದು? ಸಾಸ್ವಿ ಚಟಪಟ.
ಮತ್ ಹಳ ಹಾಕಂಗಿರ್ ನೋಡು ಉಪ್ಪಿಟ್ದಾಗ.
ಹಾಕ್ಲ ಹೆಂಗ? ಇದೆಲ್ಲ ಹಾಕ್ಲಿ ಈಗ ಅನ್ನಿ ಮನಸ್ಸು.
ಏ, ಇನ್ನ ಉಳ್ಳಾಗಡ್ಡಿ ಸುಟ್ಟಿಲ್ಲ, ನಿಂದ್ರು. ನೀವು ಮೆಣಸಿಕಾಯಿ ಹಾಕ್ ಮೊದಲ.
ನೋಡು ಈಗ ನೋಡು. ಮೆಣಸಿನ್ಕಾಯಿ ಹಾಕೋಣ. ಬತ್ತಿಡಿವ ಮತ್ತೆ ಬೀಳತ್ತದ.
ಉಪ್ಪಿಟ್ಟು ಮಾಡಕತ್ತಾರ ನೋಡ್ರಿ ಇಲ್ಲಿ. ಉಪ್ಪಿಟ್ಟ ರೆಡಿ ಅಲ್ಕತ್ತದ ಈಗ.
ಇಲ್ಲೇ ನೋಡ್ರಿ, ನಾನು ನಮ್ಮ ತಂಗಿ ಕುಂತೇವ್ರಿ. ಉಪ್ಪಿಟ್ಟು ಅಂತ ರೆಡಿ ಆಗ್ಯದ್ರಿ ಈಗ. ಈಗ ನಮ್ಮ ಅತ್ತೆ ಅಂತಂದ್ರೆ ಎಲ್ಲರಿಗೂ ಉಪ್ಪಿಟ್ಟ ಹಾಕಿ ಹಾಕಿ ಕೊಡ್ಲಿಕತ್ತಾರ್ರಿ. ಎಲ್ಲರಿಗೂ ಉಪ್ಪಿಟ್ಟ ಪ್ಲೇಟ್ಗಳಿಗೆ ಹಾಕಿ ಕೊಡ್ಲಿಕತ್ತಾಳ್ರಿ.
ಹಂಗ್ ಬೇಡ.
ನಮ್ಮ ಚಿಕ್ಕಮ್ಮ ಎಲ್ಲರೂ ಒಂದೇ ಥರ. ಸಮೃದ್ಧಿಗೆ ನಾ ಮತ್ತು ಸಮೂಹ ಉಪ್ಪಿಟ್ಟು ತಿನ್ನಿಸ್ಬೇಕಂತ ಕುಂತೀನಿ ರೀ ನಾನು ಭೀ.
ಸುಮ್ಮ ಅದೇ ಗ್ಯಾಸ್ ಮ್ಯಾಗ ಕಾಸು ಮಾಡಿ
ಅಷ್ಟಕ್ಕೆ ಏನ ಅಡುಗೆ ಅಂತಂದ್ರೆ ಏನೋ ಮಾಡಿಲ್ಲ ರೀ ಅದು. ಈಗ ಮೊದ್ಲು ಎಲ್ಲರಿಗೂ ಅಂದ್ರೆ ಅಡುಗೆ ಮಾಡ್ಲಕ್ಕ ಮೇಲೆ ಏನೋ ಲೇಟ್ ಆತಲ್ರಿ, ಅದಕ್ಕೆ ಎಲ್ಲರಿಗೂ ಮೊದ್ಲು
ಎಲ್ಲಿಗೆ ಎಲ್ಲಿಗೆ?
ನೀರ್
ನಾಷ್ಟ ಮಾಡ್ಬೇಕಂತೇಳಿ ನಾಷ್ಟ ಮಾಡಿದೇವ್ರಿ. ಈಗ ನಾಷ್ಟ ರೆಡಿ ಆಗ್ಯದ್ರಿ.
ಮತ್ತೆ ನೀರ್ ಜರ ತೋರಿ ಮಾಮ, ಜರ ತೋಯಪ್ಪ.
ನಮ್ಮ ಸಮು ನೋಡ್ರಿ ನೀರು ಚೆಲ್ಲಕತ್ತಾನ.
ಚಾರ್ ಕುಡಿ.
ಇಲ್ಲಿ ನೋಡ್ರಿ, ದೀಡ್ ನಮಸ್ಕಾರ ಹಾಕೋರ ದೀಡ್ ನಮಸ್ಕಾರ ಹಾಕೋತ ಬರ್ತಾರ್ರಿ. ಅಂದ್ರೆ ಡೊಳ್ಳ ಅದೆಲ್ಲ ತೊಗೊಂಡ, ಅಂದ್ರೆ ಊರೊಳಗಿದ್ದವ್ರ ಅಲ್ಲಿಂದನ ಡೊಳ್ಳ ತೊಗೊಂಡು ಊರ್ಲಿಂತನ ದೀಡ್ ನಮಸ್ಕಾರ ಹಾಕೋತ ಬರ್ತಾರ್ರಿ. ಮತ್ತು ನಾ ಹಿಂಗೆ ನಮ್ಮ ಥರ ಹಿಂಗೆ ಬೇರೆ ಊರ್ಲಿಂತ ಬರೋರು ಏನದಲ್ರಿ, ಅವ್ರ ಇಲ್ಲೇ ಅಡ್ಗೆ ಮಾಡಿ ಇಲ್ಲೇ ಅಡುಗೆ ಎಲ್ಲ ಆದ್ಮೇಲೆ ದೀಡ್ ನಮಸ್ಕಾರ ಹಾಕ್ತಾರೆ. ಇಲ್ಲೇ ಊರೊಳಗೆ ರೀ, ಅಂದ್ರೆ ಹೊನ್ಕಿಣಿಗಿದಾಗ ದೇವ್ರು ಮಾಡಕತ್ತಾರ ನೋಡ್ರಿ. ಅವ್ರಂತ್ರ ಊರ್ಲಿಂತ ದೀಡ್ ನಮಸ್ಕಾರ ಹಾಕೋತ ಬಂದಾರ ನೋಡ್ರಿ ಈಗ. ನಮ್ಮದು ಅಂದ್ರೆ ಊರ ಕಿರಣ್ಗಿನೇ ರೀ ನಮ್ದು. ಅಂದ್ರೆ ತಳ ಅಂತಾರಲ್ರಿ ನಾವು ಮೊದಲ ಹಿರಿಯರು
ಪಾತಿ ಜಂಬಿಗೆ.
ಜಮ್ಗಿ ಪಟ್ಟಿದ ಅಂದ್ರೆ ತಳ ಅಂತಂದ್ರೆ ಹಿರಿಯರು ಇರುವಂಥ ತಳ ಅಂತಂದ್ರೆ ಹೊನ್ಕಿರಣಿಗಿನೇ ರೀ. ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಅಲ್ಲೇ ಅದಾರ ಹೊನ್ಕಿರಣಿಗಿ ಒಳಗೆ. ಫಿರೋಜಾಬಾದ್ಕಂತಂದ್ರೆ ನಮ್ಮ ಮಾವಂದ ತಾಯಿ ಊರು ರೀ ಅದು. ಹಾಗಾಗಿ ಅವ್ರು ಆ ಕಡೆ ಹೋಗಿ ಇದ್ದಿರೋದ್ರಿ ಫಿರೋಜಾಬಾದ್ನ್ಯಾಗ. ತಳ ಅಂತಂದ್ರೆ ಹೊನ್ಕಿರಣಿಗಿನೇ ನೋಡ್ರಿ ನಂಬುದ್ನು. ಹಾಗಾಗಿ ನಮ್ಮ ಎಲ್ಲ ದೇವ್ರುಗಳು ಇದ್ದಿರೋದು ಹೊನ್ಕಿರಣಿಗಿ ಒಳಗೆ ರೀ. ಹಾಗಾಗಿ ನಾವು ಅಮಾಸಿ ಅದಕ್ಕೆ ಹೋಗ್ಬೇಕಾದ್ರೂ ಹೊನ್ಕಿರಣಿಗಿಗೆ ಹೋಗಿ ಬರ್ತಿರ್ತೇವೆ ರೀ. ಯಾಕಂದ್ರೆ ಮನೆ ದೇವ್ರು ಇರೋದು ಅದೇ ಊರ್ನ್ಯಾಗಲ್ರಿ, ಹಾಗಾಗಿ ಹೋಗೇಬೇಕಾಗ್ತದ. ಹಾಗಾಗಿ ನೋಡ್ರಿ, ನಮ್ದು ತಳ ಇದ್ದಿರೋದು ಹೊನ್ಕಿಣಗಿರಿ ಮತ್ತು ಫಿರೋಜಾಬಾದ. ಮತ್ತು ನಾವೀಗಿರೋದಂತ್ರ ಈ ಕಡೆ ರೀ. ಅಂದ್ರೆ ಎಲ್ಲೆಲ್ಲಿ ಹೋಗಿ ಮಾಡುಳಕ್ಕೆ ಹೋಗ್ತೇವೆ.